Hello everyone, welcome back to my channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಹಳ್ಳಿ ಅಂಗಡಿ ಅಂತ ಹೇಳ್ಬಿಟ್ಟು ಒಂದು ಶಾಪ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಶಾಪ್ ಇರೋದು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ನಲ್ಲೇ. ಬಟ್ ಆದರೆ ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೆ ಚಾಮುಂಡೇಶ್ವರಿದು. ಆ ಒಂದು ವಿಡಿಯೋನಲ್ಲಿ ನಾನು ಈ ಒಂದು ವಿಡಿಯೋದು ಯಾವುದೇ ಥರ ಕ್ಲಿಪ್ಸ್ನ ಹಾಕಿಲ್ಲ. ಯಾಕಂತಂದರೆ ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ನಾನು ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇದನ್ನು ಹಾಕಿಲ್ಲ. ಈ ಒಂದು ಶಾಪಲ್ಲಿ ಏನು ಅಂತ ಅಂದರೆ ಪಿಂಗಾಣಿಗಳಾಗಿರ್ಬೋದು, ಆಮೇಲೆ ರಾಗಿ ಬೀಸೋ ಕಲ್ಲು, ಕುಟ್ಟಾಣಿ, ಹೋಮ್ ಡೆಕೋರೇಟೆಡ್ ಐಟಮ್ಸು, ಮತ್ತು ಪೂಜೆಗೆ ಬೇಕಾಗಿರುವಂಥ ಐಟಮ್ಸ್ಗಳು, ಪಿಂಗಾಣಿಗಳು. ಪಿಂಗಾಣಿಗಳು ನೀವು ನೋಡ್ಬೋದು ತ್ರೀ ಸಿಕ್ಸ್ಟಿ ರುಪೀಸ್ ಅಂತ ಇದೆ. ಮತ್ತು ಮಕ್ಕಳು ಆಟ ಆಡುವಂಥ ಆಟಿಕೆಗಳಾಗಿರ್ಬೋದು, ಲ್ಯೂಡೋ ಬೋರ್ಡ್ ಆಗಿರ್ಬೋದು, ಸ್ಲೇಟ್ ಆಗಿರ್ಬೋದು, ಆಮೇಲೆ ಛತ್ರಿ, ಮಕ್ಕಳು ಆಟ ಆಡುವಂಥ ಪುಟ್ಟ ಪುಟ್ಟ ಛತ್ರಿಗಳಾಗಿರ್ಬೋದು, ಇದನ್ನೆಲ್ಲ ನೋಡ್ಬೋದು. ನೀವೀಗ ಅಲ್ಲಿ ಮೇಲೆ ನೋಡ್ತಾ ಇದ್ದೀರಾ ಗಂಧದ ಕಡ್ಡಿ ಐಟಮ್ಸ್ಗಳನ್ನು ನೋಡ್ತಾ ಇದ್ದೀರಾ. ಮತ್ತು ಬ್ಯಾಗ್ಸ್ಗಳು ಇದ್ದಾವೆ ಇಲ್ಲಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನೋಡೋದಕ್ಕಂತೂ ಫುಲ್ ಖುಷಿ ಆಗ್ತಾಯಿದೆ. ನೀವು ಕೂಡ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಾಗ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಪರ್ಚೇಸ್ ಮಾಡ್ಬೋದು. ನೀವು ಈಗ ನೋಡ್ತಾ ಇದ್ದರೆ ಬ್ಯಾಗ್ಸ್ ಎಲ್ಲ ನೋಡ್ತಾ ಇದ್ದೀರಾ. ಮತ್ತು ಇಲ್ಲಿ ಬರೀ ಆಟಿಕೆಗಳಾಗಿರ್ಬೋದು, ಮತ್ತು wall decorated items, home decorated items, ಅದಲ್ಲದೆ ಇಲ್ಲಿ ಡ್ರೈ ಫ್ರೂಟ್ಸು, ಜ್ಯೂಸು ಮತ್ತು ಬಿಸ್ಕೆಟ್ಸು, ಮಕ್ಕಳಿಗೆ ಏನೇನು ತಿನ್ನೋ ಐಟಮ್ಸ್ಗಳು ಅದು ಕೂಡ ಇಲ್ಲಿ ಇದೆ ಅಂತಲೇ ಹೇಳ್ಬೋದು. ಮತ್ತು ಅಡುಗೆಗೆ ಬಳಸುವಂಥ ಏನು ಪೌಡರ್ಗಳಿರುತ್ತಲ್ಲ, ಮಸಾಲ ಪೌಡರು, ಅದು ಕೂಡ ಇಲ್ಲಿ ಸಿಗುತ್ತೆ. ಮತ್ತು ನೀವು ನೋಡ್ತಾ ಇದ್ದೀರಾ ನೋಡಿ, ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಬುಟ್ಟಿಗಳಾಗಿರ್ಬೋದು, ಬುಟ್ಟಿಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಥರ ವೆರೈಟೀಸ್ ಆಫ್ ಥಿಂಗ್ಸ್ನು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಕೂಡ ಈ ಒಂದು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ವಿಸಿಟ್ ಮಾಡಿದಾಗ ಈ ಒಂದು ಶಾಪ್ಗೆ ನೀವು ಕೂಡ ವಿಸಿಟ್ ಮಾಡ್ಬೋದು. ಇದನ್ನು ನೀವು ಎಲ್ಲರೂ ನೋಡ್ಬೋದು ಮತ್ತು ನಿಮಗೆ ಬೇಕಾಗಿರೋ ಐಟಮ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಮತ್ತು ಇಲ್ಲಿ ಮಗ್ಗು ಟೀ ಕಪ್ಸ್ ಎಲ್ಲ ಇದೆ, ಮಡ್ಡಲ್ಲಿ ಮಾಡಿರುವಂಥ ಏನು ಜಗ್ಗಿದೆ, ಮತ್ತು ಫ್ಲಾಸ್ಕ್ ಇದೆ. ಇದನ್ನೆಲ್ಲ ನೀವು ಇಲ್ಲಿ ನೋಡ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.